ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಮ್ಮ ಏನು Utsav unnathi ವ್ಲಾಗಿಗೆ ಎಲ್ಲರಿಗೂ ಸ್ವಾಗತ. ನನ್ನ ಏನು ಈ ಚಾನಲ್ ಇದೆ Utsav unnathi vlog, ಆ ಚಾನಲ್ಲಿಗೆ ನೀವೆಲ್ಲರೂ ಸಬ್ಸ್ಕ್ರೈಬ್ ಆಗಿ ನಾನು ಹಾಕುವಂಥ ವೀಡಿಯೋಗಳನ್ನು ಲೈಕ್ ಮತ್ತು ಶೇರ್ ಮಾಡಿ ಫ್ರೆಂಡ್ಸ್, ಮಾಡ್ತಿರಲ್ಲ. ಮತ್ತು ನಾನು ಇವತ್ತಿನ ಏನು ಮಂಗಳವಾರದ ವ್ಲಾಗಲ್ಲಿ ನಾನು ಮೀನು ಸಾರು ಯಾವ ರೀತಿ ಮಾಡ್ತೀನಿ, ನಾಟಿ ಸ್ಟೈಲಲ್ಲಿ ಮಾಡ್ತೀನಿ. ಮತ್ತು ಅದ್ರ ಜೊತೆಗೆ ಕಾಂಬಿನೇಷನ್ ಆಗಿ ಅಕ್ಕಿ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿ ಮತ್ತು ಮೀನು ಸಾರು ತುಂಬ ಚೆನ್ನಾಗಿರುತ್ತೆ. ನಮ್ಮ ಮಲೆನಾಡು ಶೈಲಿ ರೊಟ್ಟಿ ಮಾಡಿದ್ದೀನಿ. ಅಂದರೆ ನೀರಚ್ಚಿ ಮಾಡಬೇಕಿತ್ತು, ನಾನು ಉಜ್ಜಿದ್ದೀನಿ. ಮತ್ತು ನೀರಚ್ಚಿ ಯಾವ ರೀತಿ ರೊಟ್ಟಿ ಮಾಡ್ತಾರೆ ಅದನ್ನು ಕೂಡ ನಾನು ಒಂದು ದಿವಸ ವೀಡಿಯೋ ಮಾಡಿ ಶೇರ್ ಮಾಡ್ತೀನಿ. ಈ ಮೀನು ಸಾರನ್ನು ನಾನು ಯಾವ ರೀತಿ ಮಾಡಿದ್ದೀನಿ ಅನ್ನೋದನ್ನು ನಿಮಗೆ ಈ ಇವತ್ತಿನ ಏನು ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನೀವು ಕೂಡ ಮೀನು ಸಾರನ್ನು ನೋಡಿ, ನೀವು ಕೂಡ ಮಾಡಿಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಅಕ್ಕಿ ರೊಟ್ಟಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ, ಮುದ್ದೆ ಜೊತೆಗೂ ಚೆನ್ನಾಗಿರುತ್ತೆ. ನಾನು ಅಕ್ಕಿ ರೊಟ್ಟಿ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಮಾಡಿ. ಮತ್ತು ನಾನು ಏನು ಇವತ್ತು ಮಂಗಳವಾರ ಯಾವ ರೀತಿ ಪೂಜೆ ಮಾಡಿದೆ ಅನ್ನೋದನ್ನು ಹೀಗೆ ಸ್ವಲ್ಪ ಒಂದು ಕ್ಲಿಪ್ ಹಾಕ್ತೀನಿ. ಮತ್ತು ನನ್ನ ಮಕ್ಕಳು ಸ್ಕೂಲ್ಗೆ ಹೋಗಿದ್ದಾರೆ. ಇವತ್ತು ಇನ್ನು ಏನು ಒಂದು ವಾರ ಕ್ರಿಸ್ಮಸ್ ಹಾಲಿಡೇಸ್ ಕೊಡ್ತಾರೆ, ಹಾಗಾಗಿ ಇವತ್ತು ಮಧ್ಯಾಹ್ನನೇ ಬಂದುಬಿಡ್ತಾರೆ. ಅವರು ಬರೋದ್ರೊಳಗೆ ನಾನೆಲ್ಲ ರೆಡಿ ಮಾಡ್ಕೋಬೇಕು. ಅವರೇ ಮೀನು ಸಾರು ತಿನ್ನಲ್ಲ, ಬೇರೆ ತರಕಾರಿ ಸಾಂಬಾರು ಮಾಡಿದ್ದೇನೆ, ಅದು ತಿಂತಾರೆ. ನಾನು ಇವತ್ತಿನ ಏನು ಮೀನು ಸಾರು ಯಾವ ರೀತಿ ಮಾಡಿದ್ದೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಎಲ್ಲರೂ ನನ್ನ ಏನು Utsav unnathi vlog ಇದೆ ಅದಕ್ಕೆ ಸಬ್ಸ್ಕ್ರೈಬ್ ಆಗಿ ನಾನು ಹಾಕುವಂತಹ ವಿಡಿಯೋಗಳನ್ನು ಲೈಕ್ ಮತ್ತು ಶೇರ್ ಮಾಡಬೇಕು ಅಂತ ಕೇಳ್ಕೊತೀನಿ. ಮಾಡಿ ಪ್ಲೀಸ್ ಎಲ್ಲರೂ. ಇವತ್ತಿನ ಈ ಏನು ಮಂಗಳವಾರದಲ್ಲಿ ನಾನು ಮೀನು ಸಾರು ಮತ್ತು ರೊಟ್ಟಿ ಮಾಡಿದ್ದೀನಿ, ಅದನ್ನು ಶೇರ್ ಮಾಡ್ತೀನಿ ನೋಡಿ ಎಲ್ಲ. ಮತ್ತೆ ಸಿಗ್ತೀನಿ ಫ್ರೆಂಡ್.
ಫ್ರೆಂಡ್ಸ್, ಹಿಂದಿನ ವಿಡಿಯೋದಲ್ಲಿ ಹೇಳಿದ್ನಲ್ಲ ಅಕ್ಕಿ ರೊಟ್ಟಿ ಮಾಡಿ ತೋರಿಸ್ತೀನಿ ಅಂತ. ಅದಕ್ಕೆ ನೀರನ್ನು ಹಾಕಿ ಹಿಟ್ಟನ್ನು ನೀರನ್ನು ಕುದಿಯೋಕೆ ಇಡಬೇಕು. ರಾತ್ರಿ ಅನ್ನ ಉಳಿದಿದ್ದರೆ ಅದನ್ನು ಕೂಡ ಸ್ವಲ್ಪ ಮಿಕ್ಸಿಯಲ್ಲಿ ರುಬ್ಬಿ ನೀರು ಹಾಕ್ಬಿಟ್ಟು ಸರಿಯಾಗಿ ಇಡಬೇಕು. ಅದ ನಂತರ ಹಿಟ್ಟು ಹಾಕಿ ಚೆಂದಾಗೆ ಬೆಂದ ನಂತರ ಚೆನ್ನಾಗಿ ತಿರುಗಿಸ್ಬೇಕು. ತಿರುಗಿಸಿದ ನಂತರ ಈ ರೀತಿ ಆಗುತ್ತೆ. ಅದನ್ನು ಒಂದು ತಟ್ಟೆಗೆ ಆರಕ್ಕೆ ಬಿಟ್ಟು ಚೆನ್ನಾಗಿ ಅದು ತಣ್ಣಗಾದ ಮೇಲೆ ರೊಟ್ಟಿಯನ್ನು ನಾದ್ಕೋಬೇಕು. ನೀರು ಹಚ್ಚಿ ಹಚ್ಚಿ ಸ್ವಲ್ಪ ಹಿಟ್ಟು ಕಡಿಮೆ ಆಗಿದ್ದರೆ ಮೇಲೆ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಅದರಲ್ಲಿರುವಂತಹ ಎಲ್ಲ ಗಂಟುಗಳು ಹೋಗೋ ಹಾಗೆ ನಾದ್ಕೊಂಡು ಅಕ್ಕಿಯನ್ನು ಉಜ್ಜಬೇಕು ಹಿಟ್ಟು ಹಾಕ್ಕೊಂಡು. ನಾವು ನೀರು ರೊಟ್ಟಿಯನ್ನು ಹೆಚ್ಚಿನದಾಗಿ ಮಾಡ್ತೀವಿ ಮಲೆನಾಡು ಸೈಡು. ನಾನು ಇವತ್ತು ಅಕ್ಕಿ ರೊಟ್ಟಿಯನ್ನು ಹಿಟ್ಟಲ್ಲಿ ಹೇಗೆ ಉಜ್ಜೋದನ್ನು ತೋರಿಸ್ಕೊಟ್ಟಿದ್ದೀನಿ ನೋಡಿ. ಈ ರೀತಿ ಬರುತ್ತೆ. ಅದನ್ನು ಹಂಚ್ ಮೇಲೆ ಬೇಯಲಿಕ್ಕಿಟ್ಟು ಮೇಲೆ ನಾವು ಹಿಟ್ಟಾಕಿ ಉಜ್ಜಿರ್ತೀವಲ್ಲ, ಅದಕ್ಕೆ ನೀರು ಹಚ್ಚಿ ಒಂದು ಬಟ್ಟೆ ತೊಗೊಂಡು ನೀರು ಹಚ್ಚಿ ಈ ರೀತಿ ಬೇಯಿಸಬೇಕು. ಬೇಯಿಸಿದ ನಂತರ ಈ ರೀತಿ ಬರುತ್ತೆ ರೊಟ್ಟಿ. ನಂತರ ಮೀನು ಸಾರಿಗೆ ಏನೇನು ಸಾಮಗ್ರಿಗಳು ಬೇಕು ಅಂದರೆ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿ ಶುಂಠಿ ಎಲ್ಲದನ್ನು ಹೆಚ್ಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು, ಹೋಗೋವರೆಗೂ. ನಂತರ ಮೆಂತ್ಯಕಾಳನ್ನು ಸ್ವಲ್ಪ ಹುರ್ಕೋಬೇಕು. ಮೆಂತ್ಯಕಾಳು ಹಾಕಬೇಕು ಮೀನು ಸಾರಿಗೆ, ಚೆನ್ನಾಗಾಗುತ್ತೆ. ಮತ್ತು ಅದಕ್ಕೆ ಒಂದು ಸ್ವಲ್ಪ ಹುರ್ಕೊಂಡಾದಮೇಲೆ ತಣ್ಣಗಾದ ನಂತರ ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ಈ ಕಡೆ ಕಾಯಿ ತುರಿನೂ ನಾನು ತುರಿದಿಟ್ಟಿದ್ದೆ, ಅದನ್ನು ಮತ್ತೆ ಹಾಕ್ತೇನೆ. ಏನು ಮೆಂತ್ಯಕಾಳನ್ನು ಹುರಿದಿಟ್ಕೊಂಡಿದ್ದೆ ಅದನ್ನು ಹಾಕಬೇಕು. ಮತ್ತು ಚಕ್ಕೆ, ಲವಂಗ ಅದನ್ನು ಮತ್ತು ಏಲಕ್ಕಿ, ಕಾಳು ಮೆಣಸು ಹಾಕಬೇಕು. ಮೇಯ್ನ್ ಮೀನು ಸಾರಿಗೆ ಕಾಳು ಮೆಣಸು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ರೊಟ್ಟಿಯನ್ನು ಕೂಡ ಮಾಡಿಟ್ಕೊಂಡಿದ್ದೀನಿ. ಈ ರೀತಿ ಮಸಾಲ ಪದಾರ್ಥಗಳನ್ನು ಹಾಕಿ, ಕಾಯಿ ತುರಿ ಹಾಕಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಬೇಕು. ಈಚೆ ಮತ್ತು ಹುಣಸೆಹಣ್ಣನ್ನು ನಾನು ನೆನೆಯೋಕ್ಕಿಟ್ಟಿದ್ದೆ. ನಾನು ಅರಿಲಿಕ್ಕೆ ಹಾಕಲ್ಲ, ನೆನೆಸಿ ಅದನ್ನು ರಸವನ್ನು ಅದಕ್ಕೆ ಹಾಕ್ತೀನಿ ಸಾರಿಗೆ. ಹಾಗಾಗಿ ನಾನು ಹುಣಸೆಹಣ್ಣನ್ನು ಸೈಡಿಗೆ ನೆನೆಸಿಟ್ಟಿದ್ದೆ. ಮತ್ತು ಖಾರದ ಪುಡಿ, ಧನಿಯಾ ಪುಡಿ, ಅರಿಶಿಣ ಇದೆಲ್ಲ ಮಸಾಲಕ್ಕೆ ಹಾಕ್ಕೋಬೇಕು. ಮಸಾಲಕ್ಕೆ ಹಾಕ್ಕೊಂಡು ಒಂದು ಸಲ ಮತ್ತು ರುಬ್ಬಬೇಕು ಮಿಕ್ಸಿಯಲ್ಲಿ. ರುಬ್ಬಿದ ನಂತರ ಎಲ್ಲ ರುಬ್ಬಿ ಆದಮೇಲೆ ನಾವು ಈ ಕಡೆ ಪಾತ್ರೆಗೆ ಒಗ್ಗರಣೆ ಹಾಕಬೇಕು. ರುಬ್ಕೊಂಡು ಬರೋಣ. ಮತ್ತು ಇದನ್ನು ಒಗ್ಗರಣೆಗೆ ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ಸಾಸಿವೆ ಹಾಕಿ ಈರುಳ್ಳಿ ಹಾಕಬೇಕು. ಈ ಥರ ಮೀನು ಸಾರು ಮಾಡ್ಕೊಂಡು ಊಟ ಮಾಡಿ ತುಂಬ ಚೆನ್ನಾಗಿರುತ್ತೆ. ನಾವು ಹೆಚ್ಚಿನದಾಗಿ ಮೀನು ಸಾರನ್ನೇ ಮಾಡೋದು. ಚಿಕನ್ ಸಾರು ನಮ್ಮ ಮಕ್ಳಿಗೆ ತುಂಬ ಇಷ್ಟ, ಅವ್ರಿಗಿಷ್ಟ. ನಾನು ಕಡಿಮೆ ಚಿಕನ್ ತಿನ್ನೋದು. ನೋಡಿ, ಮೀನು ಸಾರನ್ನು ಒಗ್ಗರಣೆ ಹಾಕಿಟ್ಟಿದ್ದೀನಿ. ನೋಡಿ, ಹುಣಸೆ ರಸನ ಹಾಕ್ತಾಯಿದ್ದೀನಿ. ಹುಣಸೆ ರಸವನ್ನು ಹಾಕಿ ನಂತರ ಅದನ್ನು ಕುದಿಸಿದ ನಂತರ ಮೀನು ಹಾಕಬೇಕು. ನೋಡಿ, ಮೀನು ಸಾರು ಆಗ್ತಾಯಿದೆ. ಅದು ಕುದ್ದಿದ ನಂತರ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಮೀನನ್ನು ಮೊದಲೇ ಹಾಕಬಾರ್ದು, ಯಾಕಂದರೆ ಅದು ತುಂಬ ಬೆಂದು ಮುಳ್ಳನ್ನು ಬಿಟ್ಕೊಬಿಡುತ್ತೆ. ಹಾಗಾಗಿ ಒಂದೆರಡು ಕುದಿ ಆಗಬೇಕು, ಆಮೇಲೆ ಮೀನನ್ನು ಹಾಕಬೇಕು. ಆಗ ಅದು ಗಟ್ಟಿಗೆ ಇರುತ್ತೆ. ಈ ಕಡೆ ನನ್ನ ಮಕ್ಕಳಿಗೋಸ್ಕರ ಮೊಟ್ಟೆ ಅದನ್ನು ಫ್ರೈ ಇದನ್ನು ಎಗ್ ಬುರ್ಜಿ ಮಾಡ್ತಿದ್ದಾರೆ, ಅವ್ರು ತಿನ್ನಲ್ಲ ಅಂತ ಹೇಳ್ಬಿಟ್ಟು. ನಂತರ ನೋಡಿ, ಮೀನು ಸಾರು ಈ ರೀತಿ ಬಂದಿದೆ. ಅಕ್ಕಿ ರೊಟ್ಟಿ ಮೀನು ಸಾರು ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಮಾಡಿಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ ನಾಟಿ ಸ್ಟೈಲ್ ಮೀನು ಸಾರು.
ಇಲ್ಲ, ನಿನಗೆ ಬಂದಿತ್ತಾ?
ವಯಸ್ಸು ಇದ್ದಾಗ ವಿದ್ಯೆ ಸಂಪಾದಿಸು, ರಟ್ಟೆಯಲ್ಲಿ ಬಲವಿದ್ದಾಗ ಹಣ ಸಂಪಾದಿಸು, ಸಂಸ್ಕಾರದಿಂದ ಜ್ಞಾನ ಸಂಪಾದಿಸು, ಎಲ್ಲವೂ ಇದ್ದಾಗ ಒಳ್ಳೆಯ ವ್ಯಕ್ತಿತ್ವ ಸಂಪಾದಿಸು. ಈ ರೀತಿ ನನ್ನ ಕೆಲವೊಂದು ಅನಿಸಿಕೆಗಳನ್ನು ನಾನು ಹೇಳ್ತಾ ಇದ್ದೇನೆ. ನಾವು ವಯಸ್ಸು ಇದ್ದಾಗ ವಿದ್ಯೆಯನ್ನು ಸಂಪಾದಿಸಬೇಕು, ರಟ್ಟೆಯಲ್ಲಿ ಬಲವಿದ್ದಾಗ ಹಣವನ್ನು ಸಂಪಾದಿಸಬೇಕು, ಸಂಸ್ಕಾರದಿಂದ ಜ್ಞಾನವನ್ನು ಸಂಪಾದಿಸಬೇಕು.
ಮತ್ತು ಎಲ್ಲವೂ ಇದ್ದಾಗ ಒಳ್ಳೆಯ ವ್ಯಕ್ತಿತ್ವ ಸಂಪಾದಿಸು. ನಾವು ಹಿಂದಿನ ದಿವಸದಲ್ಲಿ ಕುಂಸಿ ಹೋಗಿದ್ವಿ. ಬೆಳಗ್ಗೆ ತುಂಬ ಫಾಗ್ ಚೆನ್ನಾಗಿತ್ತು.
ಫಾಗಿನ ವಿಡಿಯೋನ
ಹಾಕಿದ್ದೇನೆ. ಪ್ಲೀಸ್ ಫ್ರೆಂಡ್ಸ್, ಎಲ್ಲ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಾನು ಹಾಕುವಂಥ ವೀಡಿಯೋಗಳನ್ನು ಲೈಕ್, ಶೇರ್ ಮಾಡಿ. ನನ್ನ ಇಂದಿನ ವಿಡಿಯೋವನ್ನು ಇವತ್ತಿಗೆ ಮುಗಿಸ್ತಾ ಇದ್ದೇನೆ. ಮತ್ತೆ ಸಿಗೋಣ ಫ್ರೆಂಡ್ಸ್.